ಕೆಲಸಕ್ಕೆ ನಮ್ಮನ್ನೆಲ್ಲ ಗೋಳೆ ಕಳಿಸ್ತಕ್ಕಂಥ ಕೆಲಸಕ್ಕೆ ಇವ್ರು ಕೈ ಹಾಕಿದ್ದಾರೆ ಅಂತೇಳಿ ಕಾಣ್ತಾ ಇದೆ. ನಾನು ನೀರಾವರಿ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡ್ತೇನೆ, ಆಲ್ಮಟ್ಟಿ ಜಲಾಶಯಕ್ಕೆ ಈ ವರ್ಷ ಎಷ್ಟು ನೀರು ಬಂತು, ರೈತರಿಗೆ ಎಷ್ಟು ನೀರು ಕೊಟ್ರಿ, ಕುಡಿಯೋದಕ್ಕೆ ಎಷ್ಟು ನೀರು ಕೊಟ್ರಿ, ಕಾರ್ಖಾನೆಗಳಿಗೆ ಎಷ್ಟು ಕೊಟ್ರಿ, ಆಂಧ್ರದವ್ರಿಗೆ ಕಳ್ಳತನದಲ್ಲಿ ಎಷ್ಟು ಕೊಟ್ರಿ, ಇದನ್ನ ತಾವು ಬಹಿರಂಗ ಪಡಿಸ್ಬೇಕು. ನೀವು ಬಹಿರಂಗ ಪಡಿಸ್ಲಿಲ್ಲ ಅಂತಂದ್ರೆ ನಾವು ಸುಮ್ಮನೆ ಇರೋದಿಲ್ಲ. ನಿಮ್ಮ ಕಳ್ಳಾಟ ಇನ್ಮೇಲೆ ಬೇಡ. ನಾವು ಕೂಡ ಸಹನೆಯಿಂದ ರೈತರು ನೋಡ್ತಾ ಇದ್ದೀವಿ, ನಿಮ್ ಕೆಲಸ ನೀವು ಮಾಡ್ತೀರಿ ಅಂತೇಳಿ. ಆದ್ರೂ ಕೂಡ ನಿಮ್ ಕೆಲಸ ನೀವು ಯಾರೂ ಮಾಡ್ಲಿಲ್ಲ ಸರಿಯಾಗಿ. ಏನೋ ಸರ್ಕಾರ ಸಂಬಳ ಕೊಡ್ತಾ ಇದೆ, ನಾವು ಸಂಬಳಕ್ಕೆ ಕೆಲಸ ಮಾಡ್ತೀವಿ, ಅದು ರೈತರಿಗೂ ನಮಗೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಅಧಿಕಾರಿಗಳು ಇದ್ದೀರಿ. ನಿಮ್ಮ ನಡೆ ಸರಿಯಲ್ಲ, ನೀವು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತೇಳಿ ನಾವು ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ತಾವು ಮಾಡೋ ಕೆಲಸ ಸರಿಯಾಗಿ ಮಾಡಿದ್ರೆ ಇವತ್ತು ರೈತ ನಾವು ಬೀದಿಗೆ ಬಂದು ಕುತ್ಕೊಳ್ತಾ ಇದ್ರೆ ನಮಗೂ ಸಾವಿರಾರು ಕೆಲಸಗಳಿದಾವೆ. ಆ ಬೀದಿಗೆ ಬಂದು ಕುತ್ಕೊಳ್ಳುವಂತ ಕೆಲಸ ಇಲ್ಲ ನಮಗೆ. ನಮಗೂ ಮಾಡೋದಕ್ಕೆ ಕೆಲಸ ಇದೆ, ನಮ್ದು ದೊಡ್ಡ ಜವಾಬ್ದಾರಿ ಇದೆ. ಈ ದೇಶಕ್ಕೆ ಅನ್ನ ಹಾಕ್ಬೇಕಾಗಿದೆ ನಾವು. ಒಂದು ಕ್ಷಣ ನೀವು ಅಧಿಕಾರಿಗಳು, ರಾಜಕಾರಣಿಗಳು ಎ ಸಿ ರೂಮಲ್ಲಿ ಏನ್ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದೀರಿ, ಒಂದು ಕ್ಷಣ ಯೋಚನೆ ಮಾಡ್ಬೇಕು ನೀವು. ಏನಾದ್ರೂ ರೈತರು ಬೆಳೆ ಬೆಳೆಯೋದನ್ನ ನಿಲ್ಲಿಸ್ಕೊಂಡು ಮಾರುಕಟ್ಟೆಗೆ ಏನಾದ್ರೂ ಒಂದು ಹದಿನೈದು ದಿವಸ ನಾವು ಸರಬರಾಜು ಮಾಡಲಿಲ್ಲ ಅಂತಂದ್ರೆ ಯಾವ ಸ್ಥಿತಿ ಈ ದೇಶದಲ್ಲಿ ನಿರ್ಮಾಣ ಆಗುತ್ತೆ ಅನ್ನತಕ್ಕಂಥದ್ದನ್ನ ಊಹಿಸ್ಕೊಳ್ಳಿ. ನೀವು ಆಲೋಚನೆ ಮಾಡ್ಬೇಕು ನೀವೆಲ್ಲರೂ. ರೈತರು ಏನಾದ್ರೂ ಬೆಳಿಲಿಲ್ಲ ಅಂತಂದ್ರೆ ನಮ್ಮ ಗತಿ ಏನಾಗುತ್ತೆ ಅಂತೇಳಿ ನೀವು ಯೋಚನೆ ಮಾಡ್ಬೇಕು. ನಾವು ಏನ್ ತಿನ್ಬೇಕಾಗುತ್ತೆ ಅಂತೇಳಿ ನೀವು ಯೋಚನೆ ಮಾಡ್ಬೇಕು. ಅದನ್ನು ಬಿಟ್ಟು ಉಡಾಫೆ ಕೆಲಸಗಳನ್ನ ಮಾಡೋದನ್ನ ಕೈ ಬಿಡಬೇಕು ಮೊದಲು. ಇವತ್ತು ಕಷ್ಟ ಇದೆ, ರೈತರಿಗೆ ನೀರು ಬೇಕಾಗಿದೆ, ರೈತರು ಹೋರಾಟಕ್ಕೆ ಕೂತ್ಕೊಂಡಿದ್ದಾರೆ. ಒಂದು ಕಡೆ ಅಧಿಕಾರಿಗಳು ನಿರ್ಲಕ್ಷ್ಯತನ, ಇನ್ನೊಂದು ಕಡೆ ನಮ್ಮ ಪೊಲೀಸ್ ಅಣ್ಣ ತಮ್ಮನ್ನ ಬಿಟ್ಟು ಅವ್ರಿಗೂ ನಮಗೂ ಜಗಳ ಚಕ್ಕ ನಿಂತ್ಕೊಂಡಿದ್ದಾರೆ. ನಮಗೆ ಹೇಳ್ತಾರೆ, ನಮ್ಮ ಹಕ್ಕನ್ನ ನಾವು ಕೇಳಕ್ ಹೋದ್ರೆ ಈ ರೀತಿ ನೀವು ಹೋರಾಟ ಮಾಡಬಾರ್ದು, ನೀವು ಹಿಂಗ್ ಹೋರಾಟ ಮಾಡಬಾರ್ದು, ನೀವು ರಸ್ತೆ ತಡೆ ಮಾಡಬಾರ್ದು, ಕೋರ್ಟ್ ಆದೇಶ ಆಗೈತೆ, ಸುಪ್ರೀಂ ಕೋರ್ಟ್ ಆದೇಶ. ನಾನು ಜಡ್ಜ್ಗೆ ಕೇಳ್ತೀನಿ ಇವತ್ತು, ಸುಪ್ರೀಂ ಕೋರ್ಟ್ ನೀವು ಜಡ್ಜ್ ಯಾರ ಆದೇಶ ಮಾಡಿದ್ರಿ ಅವ್ರಿಗೆ ನಾನು ಪ್ರಶ್ನೆ ಮಾಡ್ತೇನೆ, ಯಾವ ಆಧಾರದ ಮೇಲೆ ರಸ್ತೆ ತಡೆ ಮಾಡಬಾರ್ದು ಅಂತ ಹೇಳಿ ತಾವು ತೀರ್ಮಾನ ಮಾಡಿದ್ರಿ? ರಸ್ತೆ ತಡೆ ಮಾಡೋದ್ರಿಂದ ಯಾರಿಗೆ ಹಾನಿ ಆಗ್ತಾ ಇದೆ ಅದನ್ನ ತಾವು ಹೇಳ್ಬೇಕು. ಒಂದು ಕಡೆ ನಾನು ನಿಮ್ಗೆ ಉತ್ತರ ಕೊಡ್ತೇನೆ. ಏನು ವೈದ್ಯಾಧಿಕಾರಿಗಳು ಡಾಕ್ಟರ್ ಅಂತ ಕರಿತೀವಲ್ಲ, ಏನಾದ್ರೂ ಒಂದಿಷ್ಟು ಹೆಚ್ಚು ಕಡಿಮೆ ಆದ್ರೆ ಅವರು ರಾಜ್ಯಾದ್ಯಂತ ಸ್ಟ್ರೈಕ್ ಮಾಡ್ತಾರೆ. ರಾಜ್ಯಾದ್ಯಂತ ಸ್ಟ್ರೈಕ್ ಮಾಡಿದಾಗ ಲಕ್ಷಾಂತರ ರೋಗಿಗಳು ಪರದಾಡ್ತಾರೆ. ಅಂತ ಹೋರಾಟಕ್ಕೆ ಸುಪ್ರೀಂ ಕೋರ್ಟ್ ಎಲ್ಲಿ ಹೋಗಿತ್ತು? ಆವತ್ತು ಯಾಕೆ ನೀವು ಹೋರಾಟ ಮಾಡಬಾರ್ದು ಅಂತ ಹೇಳಿಲ್ಲ ನೀವು? ಮತ್ತೆ K S K S R T C bus ಡಿಪೋದವರು ಅವರು ಕೂಡ ಬಸ್ಗಳನ್ನ ಬಂದ್ ಮಾಡ್ಕೊಂಡು ಹೋರಾಟ ಮಾಡ್ತಾರೆ. ತಾವೆಲ್ಲರೂ ನೋಡಿದಿರ, ಬಸ್ಗಳು ಬಂದ್ ಮಾಡಿ ಹೋರಾಟ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗುತ್ತೆ, ಆಗುತ್ತೆ ಇಲ್ಲ? ಆವತ್ತು ಯಾಕೆ ನೀವು ಬಸ್ ಬಂದ್ ಮಾಡಬಾರ್ದು, ಇದಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಇದೆ ಅಂತ ಯಾಕೆ ಹೇಳಿಲ್ಲ? ಇಂಥ ಉದಾಹರಣೆಗಳು ಅನೇಕ ಇದಾವೆ. ಇವತ್ತು ರೈತರು, ಜನಸಾಮಾನ್ಯರು ನಮ್ಮ ಕಷ್ಟಕ್ಕೆ, ಇಡೀ ದೇಶಕ್ಕೆ ಅನ್ನ ಹಾಕೋದಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟಕ್ಕೆ ಈ ನಾಚಿಕೆಟ್ಟಂತ ಅಧಿಕಾರಿಗಳ ಸ್ಪಂದನೆ ಇಲ್ಲ ಅಂತೇಳಿ ನಾವು ವಿನೂತನವಾದ ಪ್ರತಿಭಟನೆಯನ್ನು ಮಾಡ್ತೀವಿ. ಅದರಲ್ಲಿ ಒಂದು ರಸ್ತೆ ತಡೆ. ರಸ್ತೆ ತಡೆ ಮಾಡಬಾರ್ದು, ಕೋರ್ಟ್ ಆದೇಶ ಇದೆ, ನಿಮ್ಮ ಮೇಲೆ ಕೇಸ್ ದಾಖಲೆ ಮಾಡ್ತೀವಿ ಅಂತಕ್ಕಂಥದ್ದು. ಇದು ಯಾವ ನ್ಯಾಯ? ಇವತ್ತು ನಮಗೆ ತೋರಿಸ್ಬೇಕು ನೀವು, ನಾವು ಇವತ್ತು ರಸ್ತೆ ತಡೆ ಮಾಡ್ತಾ ಇದೀವಿ, ಎಷ್ಟು ಕೋಟಿ ಹಾನಿ ಆಯ್ತು ಅಂತೇಳಿ. ಈ ರಸ್ತೆ ತಡೆಯಿಂದ ಸರ್ಕಾರಕ್ಕೆ ಎಷ್ಟು ಹಾನಿ ಆಯ್ತು, ಸಾರ್ವಜನಿಕರಿಗೆ ಎಷ್ಟು ಹಾನಿ ಆಯ್ತು ಅಂತೇಳಿ ಅಧಿಕಾರಿಗಳು ಬಹಿರಂಗ ಬಹಿರಂಗ ಪಡಿಸ್ಬೇಕು, ಬಹಿರಂಗ ಪಡಿಸಿ ಹೇಳ್ಬೇಕು. ಆಗ ನಾವು ರಸ್ತೆ ತಡೆ ಕೈ ಬಿಡ್ತೀವಿ. ಇಲ್ಲ ಅಧಿಕಾರಿಗಳು ನನಗೆ ಮೊನ್ನೆಯಿಂದಲೂ ಕಣ್ಣ ಮುಚ್ಚಲ ಆಟ ಆಡ್ತಾ ಇದ್ದಾರೆ. ಮೊನ್ನೆ ಟ್ರ್ಯಾಕ್ಟರ್ ಚಳವಳಿಯನ್ನ ಮಾಡಿದ್ವಿ, ಎ ಸಿ ಅವರು ಬಂದಿದ್ರು, ನೀರಾವರಿ ಇಲಾಖೆಯ ಅಧಿಕಾರಿಗಳು ಬಂದಿದ್ರು. ಅವ್ರು ಹೇಳಿದ್ರು, ಇಲ್ಲ ನಾಳೆ ಒಂದ್ ದಿವಸ ನೀವು ರಸ್ತೆ ತಡೆಯನ್ನ ಮುಂದೂಡಿ, ನಿಮ್ ಸಲುವಾಗಿನ ನಾವು ವಿಶೇಷವಾಗಿ ಸಭೆಯನ್ನ ಕರೆದಿದ್ದಾರೆ, ನೀರಾವರಿ ಸಮಿತಿ ಸಭೆ ಕರೆದಿದ್ದಾರೆ, ಆ ಸಭೆಯಲ್ಲಿ ತೀರ್ಮಾನ ಮಾಡ್ತೀವಿ ಅಂತೇಳಿ. ಇಲ್ಲ ಏನ್ ಮಾಡಿದ್ರಿ ನೀವು? ಸಭೆಯಲ್ಲಿ ಏನ್ ತೀರ್ಮಾನ ಮಾಡಿದ್ರಿ?
ಹೇಳ್ಬೇಕಾಗಿತ್ತಲ್ಲ. ಯಾರಾದ್ರೂ ಬಂದು ಹೇಳಿದ್ರ ಸಭೆಯಲ್ಲಿ ನಾವು ಕೊಡ್ತೀವಿ ಅಂತ ತೀರ್ಮಾನ ಮಾಡಿದ್ರು ಅಥವಾ ಕೊಡಲ್ಲ ಅಂತ ತೀರ್ಮಾನ ಮಾಡಿದ್ರು? ಇಲ್ಲ, ಸರ್ಕಾರದ ಹಣ ಇತ್ತು, ಸಭೆಯ ಒಂದು ನೆಪದಲ್ಲಿ ಆ ದುಡ್ಡು ಖರ್ಚು ಮಾಡಬೇಕಾಗಿತ್ತು, ನಾವು ಎಂಜಾಯ್ ಮಾಡಬೇಕಾಗಿತ್ತು, ಅದನ್ನು ಮಾಡಿದೀವಿ ಅಂತ ಹೇಳ್ತೀರ. ಅದನ್ನು ತಾವು ಹೇಳ್ಬೇಕು. ಯಾಕಂದ್ರೆ ಇದು ಸಾರ್ವಜನಿಕರ ದುಡ್ಡು. ನಿಮ್ಮನ್ನ ಮೋಜು ಮಾಡೋದಕ್ಕೆ, ಮಸ್ತಿ ಮಾಡೋದಕ್ಕೆ ನಾವು ಕೊಟ್ಟಿಲ್ಲ ಅದನ್ನ. ನಿಮ್ಮ ಕೆಲಸ ಮಾಡೋದಕ್ಕೆ ನಾವು ಕೊಟ್ಟಿದ್ದೀವಿ. ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ಬೇಕು ನೀವು.